ಕೋಲಾರದಲ್ಲಿ ಜಿಲ್ಲಾ ಆಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅದ್ದೂರಿಯಾಗಿ ವಿಶ್ವಕರ್ಮ ಜಯಂತಿ ಆಚರಣೆ. 17/9/2024ರಂದು ಕರ್ನಾಟಕದಾದ್ಯಂತ ಹಾಗೂ ಭಾರತದಾದ್ಯಂತ ಶ್ರೀ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರವಾದ ಕೋಲಾರದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾ ಪಂಚಾಯತ್ ಇವರ ಸಹಯೋಗದೊಂದಿಗೆ ಕೋಲಾರದ ಸಮಸ್ತ ವಿಶ್ವಕರ್ಮ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇಂದು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನ ನಾವು ಚೆನ್ನಯ್ಯ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಂಚೆ ಕೋಲಾರ ನಗರದ ಕಾಳಿಕಾಂಬ ಕಮಟೇಶ್ವರ ದೇವಾಲಯಕ್ಕೆ ಪೂಜೆಯನ್ನ ಸಲ್ಲಿಸಿ ರಥೋತ್ಸವ ಪ್ರಾರಂಭಿಸಲಾಯಿತು. ಕೋಲಾರದ ರಾಜಬೀದಿಗಳಲ್ಲಿ ಸಂಚರಿಸಿ ಸುಮಾರು ನೂರಾರು ವಿಶ್ವಕರ್ಮ ಮಾತೆಯರು ಮತ್ತು ಪುರುಷರು ಭಾಗವಹಿಸಿ ಬಂದು ಚೆನ್ನಯ್ಯ ರಂಗಮಂದಿರಕ್ಕೆ ಸೇರಲಾಯಿತು. ರಥೋತ್ಸವದ ನಂತರ ರಂಗಮಂದಿರದಲ್ಲಿ ನಮ್ಮ ಕೋಲಾರದ ಶಿವಕುಮಾರ್ ಅವರು ಭಾಗವಹಿಸಿದ್ರು. ಇವರೊಂದಿಗೆ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀಮತಿ ಮೀನಾಕ್ಷಿ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ಶ್ರೀಮತಿ ವಿಜಯಲಕ್ಷ್ಮಿ ಅವರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಇವರೊಂದಿಗೆ ಕೋಲಾರದ ನಗರಸಭೆ ಅಧ್ಯಕ್ಷರಾದ ವೇದಿಕೆಯಲ್ಲಿ ವಿಶ್ವಕರ್ಮ ಮುಖಾಂತರ ಸಹ ಉಪಸ್ಥಿತರಿದ್ದರು.
ನಮೋ ವಿಶ್ವಕರ್ಮನೆ. ಇಂದು ಅಂದರೆ ದಿನಾಂಕ 17/9/2024ರಂದು ಕರ್ನಾಟಕದ್ಯಂತ ಹಾಗೂ ಭಾರತದಾದ್ಯಂತ ಶ್ರೀ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತಾ ಇದೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಜಿಲ್ಲಾ ಕೇಂದ್ರವಾದ ಕೋಲಾರದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾ ಪಂಚಾಯತ್ ಇವರ ಸಹಯೋಗದೊಂದಿಗೆ ಕೋಲಾರದ ಸಮಸ್ತ ವಿಶ್ವಕರ್ಮ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇಂದು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಾವು ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಂಚೆ ಕೋಲಾರ ನಗರದ ಹೃದಯ ಭಾಗದಲ್ಲಿರುವ ಕಾಳಿಕಾಂಬ ಕಮ್ಮಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರೀ ಕಾಳಿಕಾಂಬ ಕಮ್ಮಟೇಶ್ವರ ಸ್ವಾಮಿಗೆ, ಶ್ರೀ ಭಗವಾನ್ ವಿಶ್ವಕರ್ಮರಿಗೆ ಪೂಜೆಯನ್ನು ಸಲ್ಲಿಸಿ ರಥೋತ್ಸವವನ್ನು ಪ್ರಾರಂಭಿಸಲಾಯಿತು. ಬೆಳಗ್ಗೆ ರಥೋತ್ಸವವು ಕೋಲಾರ ನಗರದ ರಾಜಬೀದಿಗಳಲ್ಲಿ ಸಂಚರಿಸಿ ಸುಮಾರು ನೂರಾರು ವಿಶ್ವಕರ್ಮ ಮಾತೆಯರು ಮತ್ತು ಪುರುಷರು ಭಾಗವಹಿಸಿ ಈ ಒಂದು ಟಿ ಚೆನ್ನಯ್ಯ ರಂಗಮಂದಿರಕ್ಕೆ ತಲುಪಲಾಯಿತು. ರಥೋತ್ಸವ ನಡೆದ ನಂತರ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ವೇದಿಕೆ ಕಾರ್ಯಕ್ರಮದಲ್ಲಿ ಶ್ರೀ ನಮ್ಮ ಕೋಲಾರದ ಡೆಪ್ಯೂಟಿ ಸೆಕ್ರೆಟರಿ ಆದಂತಹ ಜಿಲ್ಲಾ ಪಂಚಾಯತ್ ಅವರು ಶಿವಕುಮಾರ್ ಅವರು ಭಾಗವಹಿಸಿದ್ದರು. ಇವರೊಂದಿಗೆ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕಿಯಾದಂಥ ಶ್ರೀಮತಿ ಮೀನಾಕ್ಷಿಯವರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿಯಾದಂಥ ಶ್ರೀಮತಿ ವಿಜಯಲಕ್ಷ್ಮಿ ಅವರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಇವರೊಂದಿಗೆ ಕೋಲಾರದ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ
ಅಧ್ಯಕ್ಷರು.
ಯೊಂದಿಗೆ ಈ ವೇದಿಕೆಯಲ್ಲಿ ವಿಶ್ವಕರ್ಮ ಮುಖಂಡರು ಸಹ ಉಪಸ್ಥಿತರಿದ್ದರು. ಶಿವಾರಪಟ್ಟಣದ ಖ್ಯಾತ ಶಿಲ್ಪಿಗಳಿಂದ ಶ್ರೀ ಭಗವಾನ್ ವಿಶ್ವಕರ್ಮರ ಪೂಜಾ ಕಾರ್ಯಕ್ರಮವು ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಈ ಒಂದು ರಂಗಮಂದಿರ ಕಾರ್ಯಕ್ರಮದಲ್ಲಿ ಶ್ರೀ ಭುವನೇಶ್ವರಿ ನಾಟ್ಯಕಲಾ ಅಕಾಡೆಮಿಯ ಮಕ್ಕಳಿಂದ ಭರತನಾಟ್ಯ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಜಗದೀಶ್ವರಾಚಾರ್ಯ ಅವರು ಪ್ರಾಸ್ತಾವಿಕ ಭಾಷಣವನ್ನು, ಈ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ಶ್ರೀ ಶಿಲ್ಪಿ ಸೋಮಶೇಖರಾಚಾರ್ಯ ಅವರು ಮತ್ತು ಶ್ರೀ ಎ ಹರೀಶ್ ಆಚಾರ್ಯ ಅವರು ಉಪನ್ಯಾಸವನ್ನು ನೀಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ವಿಶ್ವಕರ್ಮ ಜನಾಂಗದ ಸುಮಾರು 400, 300ಕ್ಕೂ ಹೆಚ್ಚು ಜನ ಸೇರಿ ಯಶಸ್ವಿ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನೆರವೇರಲು ಸಹಕರಿಸಿದ ಪೊಲೀಸ್ ಇಲಾಖೆಗೂ ಮತ್ತು ಪತ್ರಕರ್ತ ಮಿತ್ರರಿಗೂ ಸಹ ನಮ್ಮ ಒಂದು ವಿಶ್ವಕರ್ಮ ಕುಲ ಬಾಂಧವರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲು ಶ್ರೀ ಹರೀಶ್ ಹರಿಪ್ರಕಾಶ್ ಅವರು, ಶ್ರೀ ಸೋಮಶೇಖರ್ ಅವರು, ಶ್ರೀ ಹರೀಶ್ ಅವರು, ಶ್ರೀ ಹರೀಶ್ ಅಣ್ಣಯಾಚಾರ್ಯ ಅವರು ಮತ್ತು ವಿಜಯ್ ಕುಮಾರ್, ಯುವ ಮುಖಂಡರಾದ ವಿಜಯ್ ಕುಮಾರ್ ಅವರ ಸಹಕಾರವು ಅತ್ಯಂತ ಅವಿಸ್ಮರಣೀಯವಾದದ್ದು. ಅವರೆಲ್ಲರಿಗೂ ನನ್ನ ಪರವಾಗಿ ಮತ್ತು ಸಮಸ್ತ ವಿಶ್ವಕರ್ಮರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಈ ಒಂದು ರಂಗಮಂದಿರ ಕಾರ್ಯಕ್ರಮದಲ್ಲಿ ಶ್ರೀ ಭುವನೇಶ್ವರಿ ಭರತನಾಟ್ಯ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಜಗದೀಶ್ವರ ಆಚಾರ್ಯರವರು ಪ್ರಸಾಯುಕ್ತ ಭಾಷಣವನ್ನ, ಉಪನ್ಯಾಸವನ್ನ ಶಶಿ ಸೋಮಶೇಖರ್ ಆಚಾರ್ಯ ಅವರು ಮತ್ತು ಶ್ರೀ ಎ ಹರೀಶ್ ಆಚಾರ್ಯ ಅವರು ನೆರವೇರಿಸಿ ಉಪನ್ಯಾಸವನ್ನ ನೀಡಿದ್ರು. ಸುಮಾರು 300ಕ್ಕೂ ಹೆಚ್ಚು ಜನ ಸೇರಿ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲು ಸಹಕರಿಸಿದ ಪೊಲೀಸ್ ಇಲಾಖೆಗೂ ಮತ್ತು ಪತ್ರಕರ್ತ ಮಿತ್ರರಿಗೂ ಸಹ ನಮ್ಮ ವಿಶ್ವಕರ್ಮ ಕುಲಬಾಂಧವರ ಪರವಾಗಿ ಧನ್ಯವಾದಗಳು. ಯಶಸ್ವಿಯಾಗಿ ನೆರವೇರಿಸಲು ಸಿ ಹರೀಶ್ ಹರಿಪ್ರಕಾಶ್ ಅವರು, ಶ್ರೀ ಸೋಮಶೇಖರ್ ಅವರು, ಶ್ರೀ ಹರೀಶ್ ಅವರು, ಶ್ರೀ ಶ್ರೀ ಅಣ್ಣಯ್ಯ ಆಚಾರ್ಯ ಮತ್ತು ಯುವ ಮುಖಂಡರಾದ ವಿಜಯ್ ಕುಮಾರ್ ಅವರ ಸಹಕಾರ ಅತ್ಯಂತ ಅವಿಸ್ಮರಣೀಯವಾದುದು. ಅವರೆಲ್ಲರಿಗೂ ನನ್ನ ಮತ್ತು ಸಮಸ್ತ ವಿಶ್ವಕರ್ಮರ ಪರವಾಗಿ ಧನ್ಯವಾದಗಳು.